ಧರ್ಮಸ್ಥಳದಲ್ಲಿ ಯಾರೋ ಮುಸುಕುದಾರಿ ಹೋಗಿ ನೂರಾರು ಶವಗಳನ್ನ ನಾನೇ ಊತಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿ ಹೋಗಿ ಸುಮಾರು ಜಾಗಗಳನ್ನ ನೋಡಿಸಿ ಅಲ್ಲಿ ಯಾವುದೇ ರೀತಿಯಾದಂತ ಯಾವ ಕಳೆಬರ ಸಿಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಎರಡು ಜಾಗದಲ್ಲಿ ಸಿಕ್ಕಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. soujanya ಪ್ರಕರಣದ ವಿಷಯದಲ್ಲಿ ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂತೇಳಿ ನಾವು ಮೊದ್ಲಿಂದನೂ soujanya ಪರವಾಗಿದ್ದೀವಿ. ಆದ್ರೆ ಇವತ್ತು ಧರ್ಮಸ್ಥಳ ಆಗಿರ್ಬೋದು, ಬೇರೆ ಬೇರೆ ಮಠಗಳನ್ನಾಗಿರ್ಬೋದು, ದೇವಸ್ಥಾನಗಳನ್ನಾಗಿ ಗುರುವಿಟ್ಕೊಂಡು ಕೆಲವು ಸಂಘಟನೆಗಳಿಗೆ ಸಂಬಂಧಪಟ್ಟಂತವ್ರು ಆ ಧರ್ಮ ವಿರೋಧಿಗಳು, ಹಿಂದೂ ವಿರೋಧಿಗಳು ನೂರಾರು ವರ್ಷಗಳಿಂದ ಹತ್ತಾರು ವರ್ಷಗಳಿಂದ ಸಂಚನ್ನ ಹಾಕಿ ಯಾರೋ ಅನಾಥ ಶವಗಳನ್ನ ಇವರೇ ಮುಸುಕುದಾರಿ ಮುಖಾಂತರ ಊತಿಟ್ಟು ಇವತ್ತು ಧರ್ಮಸ್ಥಳದ ಮೇಲೆ ಇವತ್ತೇನು ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದಾರೆ, ಇದನ್ನ ನಾವು ಖಂಡಿಸ್ತೀವಿ. ಆ ಧರ್ಮಕ್ಕೆ ಸಂಬಂಧಪಟ್ಟ ಇರ್ತಕ್ಕಂಥವ್ರು, ನಾವ್ ಯಾವುದೇ ಧರ್ಮದ ವಿರುದ್ಧವಾಗಿ ನಾವು ಮಾತಾಡಲ್ಲ. ಧರ್ಮಸ್ಥಳದ ವಿರುದ್ಧವಾಗಿ ಹೀನಾಯವಾಗಿ ಮಾತಾಡ್ತಾ ಇರ್ತಕ್ಕಂಥವ್ರು ನೋಡಿದ್ರೆ ಇದು ನಮ್ಮ ದೇಶದಲ್ಲಿರ್ತಕ್ಕಂಥ ಹಿಂದೂ ದೇವಸ್ಥಾನಗಳನ್ನ ಇವರು ಟಾರ್ಗೆಟ್ ಮಾಡಿದ್ದಾರೆ. ಟಾರ್ಗೆಟ್ ಮಾಡಿ ಅವ್ರು ಫಂಡಿಂಗ್ ಮಾಡೋದ್ರ ಮುಖಾಂತರ ಹಿಂದೂ ದೇವಸ್ಥಾನಗಳಲ್ಲಿ ಇವರೇ ಅನಾಥ ಶವಗಳನ್ನ ತಗೊಂಬಂದು ಇಟ್ಟು ಊತಿಕ್ಕಿ ಅಲ್ಲಿರ್ತಕ್ಕಂಥ ಪೂಜಾರಿಗಳ ಮೇಲೆ, ಧರ್ಮಕರ್ತರ ಮೇಲೆ ಆರೋಪ ಮಾಡಂತ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಅದಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಹಿಂದೂ ಕಾರ್ಯಕರ್ತರು, ಈ ದೇಶದ ಪ್ರಜೆಗಳು ಎಚ್ಚೆತ್ಕೊಂಡು ಯಾವುದೇ ಧರ್ಮದಲ್ಲಾಗದಾರ, ಕ್ರಿಶ್ಚಿಯಾನಿಟಿಯಲ್ಲಾಗಿರ್ಬೋದು, ಮುಸ್ಲಿಮ್ಸ್ ಅಲ್ಲಾಗಿರ್ಬೋದು, ಹಿಂದೂ ಧರ್ಮದಲ್ಲಾಗಿರ್ಬೋದು, ಈ ಮಠಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ ಈ ರೀತಿ ಸುಳ್ಳು ಆರೋಪಗಳನ್ನ ಮಾಡೋದನ್ನ ನಾವು ಖಂಡಿಸ್ತೀರಿ. ಅದಕ್ಕೋಸ್ಕರ ನಾವು ಧರ್ಮಸ್ಥಳದ ಆವರಣ ಏನಿದೆ, ಅನಾಥ ಇವ ಶವಗಳನ್ನ ಏನು ಊತಿಟ್ಟು ಇವರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ಖಂಡನೀಯ. ಇದೇ ರೀತಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಇವರು ಸುಳ್ಳು ಆರೋಪಗಳನ್ನ ಮಾಡಿ ಏನಾದ್ರೂ ಎಸ್ ಐ ಟಿನ ಬಿಟ್ಟು ಅದನ್ನ ಹಾದಿ ತಪ್ಪಿಸಂತ ಕೆಲಸಗಳನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ನಾವು ಉಗ್ರವಾದಂತ ಹೋರಾಟಗಳನ್ನ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಆ ಮುಸುಕುದಾರಿ ಯಾರನ್ನು ಕಳ್ಸಿದ್ದು, ಈ ಸ್ವ ಏನನು ಯೂಟ್ಯೂಬ್ ಚಾನಲ್ ಅವ್ರು ಏನ್ ಅಲ್ಲಿ ಬಂದಿದ್ದಾರೆ, ಅವ್ರನ್ನ ಯಾರು ಕಳ್ಸಿರೋದು, ಅವ್ರು ಯಾರಿಗೆ ಸೇಲ್ ಆಗಿದ್ದಾರೆ, ಆ ಮುಸುಕುದಾರಿ ಹಿಂದೆ ಇರ್ತಕ್ಕಂಥವ್ರು ಯಾರು, ಅಲ್ಲಿ ಅವ್ನು ಯಾರೋ ಒಬ್ಬ ಇದ್ದಾನೆ ಸಣ್ಣ ಮನೆ ಇಟ್ಕೊಂಡಿದ್ದವನು ಇವತ್ತು ದೊಡ್ಡ ದೊಡ್ಡ ಬಂಗ್ಲೆಗಳನ್ನು ಕಟ್ಕೊಂಡಿರ್ತಕ್ಕಂಥ ಅವನ ಕೆಲಸ ಏನು, ಅವನ ತೋಟದಲ್ಲಿ ಏನಾದ್ರು ಸಾವಿರ ರೂಪಾಯಿ ನೋಟ್ ಹಾಕಿ ಏನಾದ್ರು ಬೆಳೆ ಬೆಳಿತಾವನ, ಇಲ್ಲಾಂದ್ರೆ ಹತ್ತು ಸಾವಿರ ರೂಪಾಯಿ ನೋಟ್ ಹಾಕಿ ಏನಾದ್ರು ಬೆಳೆ ಬೆಳಿತಾವನ, ಅಷ್ಟು ದುಡ್ಡು ಅವನಿಗೆ ಎಲ್ಲಿಂದ ಬಂತು? ಅವ್ರದ್ದು ಅಕೌಂಟ್ಗಳು ಇನ್ನೊಂದು ಮತ್ತೊಂದು ಚೆಕ್ ಮಾಡೋದ್ರ ಮುಖಾಂತರ ಧರ್ಮಸ್ಥಳದ ಮೇಲೆ ಆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಖಂಡಿಸಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಧರ್ಮಸ್ಥಳದ ಭಕ್ತಗಳು, ಭಕ್ತಾದರು ಎಲ್ಲರೂ ಒಟ್ಟಿಗೆ ಸೇರಿ ಹೋರಾಟವನ್ನು ಮಾಡ್ಬೇಕಂತೇಳಿ ಈ ಮೂಲಕ ನಾನು ಕರೆ ಕೊಡ್ತೀನಿ.
ಎಲ್ಲಿಂದ ಫಂಡಿಂಗ್ ಆಗ್ತಾ ಇದೆ ಸರ್?
ಎಲ್ಲ ಹಿಂದೂ ವಿರೋಧಿ ಏನು ಸಂಸ್ಥೆಗಳಿದಾವೆ, ಆ ಮಿಷಿನರಿಗಳಿದಾವೆ, ಅವರೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ನಮ್ಮಲ್ಲಿ ಯಾವ ರೀತಿ ಕಾಂಗ್ರೆಸ್ ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಮಿಷನರಿಗಳಿಂದ ಬೇರೆ ಬೇರೆ ದೇಶಗಳಿಂದ ಇಲ್ಲಿಗೆ ಹಣ ಹರಿದು ಬಂತು ದೇಶದಲ್ಲಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡೋದಕ್ಕೆ, ಅದೇ ರೀತಿಯಲ್ಲಿ ಹಿಂದೂ ವಿರೋಧ ಕೆಲಸ ಮಾಡೋದಕ್ಕೆ ಅವ್ರಿಗೆ ಬೇರೆ ಕಡೆಯಿಂದ ಫಂಡಿಂಗ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಸಾರ್ವಜನಿಕರು ಮಾತಾಡ್ಕೊಂತ ಇದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನ ಕೂಡಲೇ ತನಿಖೆ ಮಾಡಬೇಕು. ಅವನು ಯಾರು ತಿಮರೋಡಿ ಅಂತ ಹೇಳ್ಬಿಟ್ಟು ಯಾರೋ ಇದ್ದಾರೆ, ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿ, ಅವ್ರನ್ನ ತನಿಖೆ ಮಾಡಿ, ಅವ್ರಿಗೆ ಅಕೌಂಟ್ ದುಡ್ಡಿಗೆ ಎಲ್ಲಿಂದ ಬಂತು, ಅವ್ರ ಜೊತೆಲಿರ್ತಕ್ಕಂಥವ್ರು ಇವರಿಂದ ಪ್ರಾಣ ಅಪಾಯದಿಂದ ತಪ್ಪಿಸ್ಕೊಂಡೋಗಿ ಅವ್ರ ಮೇಲೆ ಏನು ದೂರು ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಅವ್ರ ಮೇಲೆ ಯಾವುದೇ ರೀತಿಯಲ್ಲಿ ಆಕ್ಷನ್ ತಗೊಳ್ತಾ ಇರ್ತಕ್ಕ ತಗೊಳ್ದೇ ಇರ್ತಕ್ಕಂಥದ್ದು ನೋಡಿದ್ರೆ ಸರ್ಕಾರನೂ ಸೇರ್ಕೊಂಡು ಧರ್ಮಸ್ಥಳದ ವಿರುದ್ಧವಾಗಿ ಪಿತೂರಿ ನಡೆಸ್ತಾ ಇದೆ ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.